178 ರೂಪಾಯಿ ಧನಿಯಾ, 264 ರೂಪಾಯಿ ಗುಂಟೂರು ಮೆಣಸಿನ್ಕಾಯಿ. ಬನ್ನಿ ಬಾಡಿ ಅವರೇ. ನೋಡಿ, ನನಗೆ ಎಷ್ಟು ತೀಟೆ ಮಾಡ್ತಾಳೆ ಅಂತ, ತಿಂಡಿನೂ ತಿನ್ನಕ್ ಬಿಡಲ್ಲ. ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಓಡಾಡ್ತಾಳೆ. ಇನ್ನ ಗಗನ್ ಕರ್ಕೊಂಡು ನನ್ನ ತಂಗಿ ಮನೆಗೆ ಬಂದಿದ್ದೀನಿ. ಒಂದು ಹಲಸಿನ ಇಳುತ್ತೆ ಕೊಟ್ಬಿಟ್ಟಾಗ ಅಂದ್ಬಿಟ್ಟು. ನೀನ್ ಮಾಡು, ಆಕ್ಟಿಂಗ್ ಮಾಡ್ತೀನಿ ನಂತರ ನೀನುವೇ. ಯಶಮನೆ ಚಿನ್ನ, ನಿದ್ದೆ ಮೊನ್ನೆ ಕಳ್ಳ. ಥು, ಪೋಲೆ ಪೋಲೆ, ಲಂಗದಲ್ಲಿ ಉಯ್ಯಾಲೆ ಆಡೋದು ನೀನು ಲಂಗದಲ್ಲಿ. ಆ? ಎಲ್ಲ ಹಣ್ಣಾಗ್ಬಿಟ್ಟಿತ್ತು, ಹಂಗಾಗಿ ಹಳಸೆಹಣ್ಣು ಚರ್ಪ್ ಮಾಡಿದೀವಿ. ಕಡಲೆಪುರಿ ಬೆಲ್ಲ ಎಲ್ಲ ಹಾಕ್ಬಿಟ್ಟು ತುಂಬಾನೇ ಚೆನ್ನಾಗಿ ಬಂದೈತೆ. ಹಣ್ಣು ಒಳಗೋಗ್ಬಿಟ್ರೆ ಹಂಗೆ ತಿನ್ಲಿಕ್ಕಾಗೋದಿಲ್ಲ, ಒಂಥರ ಅನ್ಸುತ್ತೆ ಅಂದ್ಬಿಟ್ಟು ಕಡಲೆಪುರಿ ಬೆಲ್ಲ ಎಲ್ಲ ಹಾಕ್ಬಿಟ್ಟು ಚರ್ಪ್ ಮಾಡವ್ರೆ ಅಮ್ಮ. ಇವಾಗ ಅದನ್ನು ಕೂಡ ತಿಂತಾ ಇದೀವಿ. Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಇವತ್ತು. ಇನ್ನು ಅಮ್ಮನೂ ಕೂಡ ಬೇಗ ಬಂದಿದ್ರು ಕೆಲಸದಿಂದ, ಹಂಗಾಗಿ ಬೇಗನೆ ಅಡುಗೆ ಶುರು ಮಾಡ್ಕೊಂಡ್ಬಿಟ್ಟಿದ್ದೀನಿ. ಅಮ್ಮ ಬರೋವರೆಗೂ ಅಡುಗೆನ ಶುರು ಮಾಡ್ಕೋತಾ ಇರಲಿಲ್ಲ, ಯಾಕಂದರೆ ಯಶು ಇಟ್ಕೊಂಡು ಅಡುಗೆ ಮಾಡ್ಲಿಕ್ಕೆ ಆಗೋದಿಲ್ಲ, ಅವಳು ತುಂಬಾ ಹಠ ಮಾಡ್ತಾಳೆ ಅಂತ ಹೇಳ್ಬಿಟ್ಟು. ಇನ್ನು ಮೊನ್ನೆ ಊರಿಗೆ ಹೋಗಿದ್ವಲ್ಲ, ಹಂಗಾಗಿ ಅತ್ತೆ ಬೀನ್ಸ್ ಕೂಡ ಕೊಟ್ಟಿದ್ರು. ಅವ್ರಿಗೆ ಯಾರೋ ಕೊಟ್ಟಿದ್ರಂತೆ. ಹಳ್ಳಿ ಕಡೆ ಅಂದರೆ ಸಾಮಾನ್ಯವಾಗಿ ಬೆಳೀತಾ ಇರ್ತಾರಲ್ವ, ಹಂಗಾಗಿ ಕೊಟ್ಟಿದ್ರಂತೆ. ನನಗೂ ಸ್ವಲ್ಪ ಕೊಟ್ಟಿದ್ರು, ತೊಗೊಂಡೋಗಿ ಅಡುಗೆ ಏನಾದರೂ ಮಾಡ್ಕೊ ಅಂತ ಹೇಳ್ಬಿಟ್ಟು. ನಾನು ಬೀನ್ಸು ಮತ್ತು ಹೀರೆಕಾಯಿ ಇತ್ತು, ಹೀರೆಕಾಯಿ ಹಾಕ್ಬಿಟ್ಟು ಬಸ್ಸಾಂಬಾರು ಮಾಡೋಣ ಅಂತೇಳಿ ಮಾಡ್ಕೋತಾ ಇದ್ದೀನಿ. ಮೊನ್ನೆ ಶಿವು ತೊಗೊಂಬಂದಿದ್ದ ತರಕಾರಿ ಎಲ್ಲ ಹಂಗೆ ಉಳ್ಕೊಂಬಿಟ್ಟಿದೆ, ಹಂಗಾಗಿ ಸುಮ್ಮನೆ ವೇಸ್ಟ್ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಈ ಥರ ಮಾಡೋಣ, ಸುಮ್ಮನೆ ಬಿಸಾಕೋದೇನಕ್ಕೆ, ತರಕಾರಿ ಒಳ್ಳೇದಲ್ವ ಅಂತೇಳಿ ಮಾಡ್ಕೋತಾ ಇದ್ದೀನಿ. ನಮ್ಮನೆ ಖಾರದ ಪುಡಿ ಖಾಲಿ ಆಗಿಬಿಟ್ಟಿದೆ, ನೋಡ್ಕೊಂಡೇ ಇರಲಿಲ್ಲ. ಹಂಗಾಗಿ ಜಾಸ್ತಿ ಉಪ್ಪು ಸಾಂಬಾರೇ ಮಾಡ್ತಾಯಿದ್ದೀನಿ ಒಂದು ವೀಕಿಂದ. ಇವಾಗೆಲ್ಲ ಮಳೆ ಶುರುವಾಗ್ಬಿಟ್ಟಿದೆ ಅಲ್ವಾ, ಧನಿಯಾ ಎಲ್ಲ ತೊಗೊಂಬಂದು ಒಣಗಿಸ್ಲಿಕ್ಕೆ ಆಯ್ತಾನೇ ಇಲ್ಲ. ಹಂಗಾಗಿ ಜಾಸ್ತಿ ಉಪ್ಪು ಸಾಂಬಾರು, ತಿಳಿ ಸಾಂಬಾರು, ರಸಮು ಈ ಥರನೇ ಮಾಡ್ತಾಯಿದ್ದೀನಿ. ಇನ್ನು ನಮ್ಮನೇಲಿ ಈ ಥರ ಉಪ್ಪು ಸಾಂಬಾರು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಒಂದೊಂದು ಕಡೆ ಹಸಿ ಖಾರ ಮಾಡಿಬಿಟ್ಟು ಮಾಡ್ತಾರೆ, ಆ ಥರ ಎಲ್ಲ ಇಷ್ಟ ಆಗಲ್ಲ ನಮ್ಮ ಮನೇಲಿ. ಯಾರೂ ತಿನ್ನೋದು ಇಲ್ಲ ಆ ಥರ ಮಾಡಿದ್ರೆ. ನಮ್ಮ ಕಡೆ ಎಲ್ಲ ಈ ಥರನೇ ಮಾಡೋದು, ಖಾರ ಎಲ್ಲ ಆಡಿಸ್ಬಿಟ್ಟು ಒಟ್ಟಿಗೆ ಹುಯ್ದು ಬೇಯಿಸ್ತೀವಿ. ಹಂಗಾಗಿ ನಾನು ಇದೇ ಥರನೇ ಮಾಡಿದ್ದೀನಿ. ಹಸಿ ಕಾಳು ಬರುತ್ತಲ್ಲ, ಅವರೆಕಾಳು, ತಣ್ಣಿಕಾಳು, ಅದ್ರಲ್ಲಿ ಮಾತ್ರ ಖಾರ ಮಾಡ್ಕೊತೀವಿ, ಎತ್ತ ಖಾರ ಅಂತ ಅಂದ್ಬಿಟ್ಟು. ಅದು ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಒನ್ ಟೈಮ್ ತಿನ್ಬೋದು ಅದನ್ನು, ಮೂರು ಟೈಮು ತಿನ್ನೋಕ್ಕಾಗೋದಿಲ್ಲ. ಹಂಗಾಗಿ ನಾವು ಜಾಸ್ತಿ ಇದೇ ಥರನೇ ಮಾಡ್ಕೋತೀವಿ. ಇನ್ನು ಯಶು ಸ್ವಲ್ಪ ಹಠ ಮಾಡ್ತಾ ಇದ್ಲು ಅಂತ ಹೇಳ್ಬಿಟ್ಟು ಅಮ್ಮನೇ ಮುದ್ದೆ ಮಾಡಿದ್ರು. ಹಂಗಾಗಿ ನನಗೂ ಅವ್ರಿಗೂ ಇಬ್ರಿಗೂ ಅವರೇ ಬಡಿಸ್ತಿದ್ದಾರೆ. ಇನ್ನು ಶಿವನು ಕೆಲ್ಸಕ್ಕೆ ಹೋಗಿದ್ದಾರೆ, ಹಂಗಾಗಿ. ಇನ್ನು ಯಶುಗೆ ಮೊನ್ನೆ ಊರಿಗೆ ಹೋದಾಗ ಡೈಪರ್ನ ಅಷ್ಟಾಗಿ ಚೇಂಜ್ ಮಾಡಲಿಕ್ಕೆ ಟೈಮೇ ಸಿಗಲಿಲ್ಲ ನನಗೆ. ಬಸ್ಸಲ್ಲಿ ಹೋಗಿದ್ನಲ್ವ, ಹಂಗಾಗಿ. ಕಾರಲ್ಲಿ ಹೋಗಿದ್ದಿದ್ರೆ ಅವಾಗವಾಗ ಚೇಂಜ್ ಮಾಡ್ಕೊಂಬಿಡ್ತಾ ಇದ್ದೆ. ಹಂಗಾಗಿ ಯಶುಗೆ ತುಂಬ ರ್ಯಾಷಸ್ ಕೂಡ ಆಗ್ಬಿಟ್ಟಿದೆ, ಹಂಗಾಗಿ ತುಂಬಾ ಹಠ ಮಾಡ್ತಾ ಇದ್ದಾಳೆ. ಇನ್ನು ಅವಳಿಗೆ ಏನಾದರೂ ಟ್ರೀಟ್ಮೆಂಟು ಕೊಡಿಸ್ಬೇಕು. ಇನ್ನು ಎಳೆ ಸ್ಕಿನ್ ಅಲ್ವಾ, ಹಂಗಾಗಿ ಯಾವುದೇ ಥರ ಆಯಿಲ್ಮೆಂಟು ಏನು ಬೇಡ ಅಂತೇಳಿ ಅಂದ್ಕೊಂಡಿದ್ದೀನಿ. ಬಾ.
ಬನ್ನಿ ಬನ್ನಿ, ನೀವು ಬನ್ನಿ ಬನ್ನಿ ಬಾಡಿ ಅವರೇ. ಉಂಡೆಕಾಯಿ ಹೋಗಿ ನೀನು ನಿಂತ್ಕೊಂಡ್ಬಿಟ್ಟಿರೋದ, ನೀನ ಬಿದಾಗ್ಬಿಟ್ರೆ ನೀನು ಬಾ. ಬಾರಪ್ಪ, ಬಾರಕಂದ, ಬಾರ ಚಿನ್ನದ.
ಮತ್ತೆ ಮಾರ್ನಿಂಗಿಂದ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಯಶುಗೆ ತುಂಬಾ ರ್ಯಾಷಸ್ ಆಗಿರೋದ್ರಿಂದ ಅವಳಿಗೆ ಚಡ್ಡಿನೂ ಕೂಡ ಹಾಕೋಕ್ಕಾಗ್ತಾ ಇಲ್ಲ, ತುಂಬಾ ಅಳ್ತಾ ಇದ್ಲು. ಹಂಗಾಗಿ ಮನೇಲಲ್ವಾ ಅಂತೇಳಿ ಹಂಗೆ ಬಿಟ್ಟಿದ್ದೀನಿ, ಹಂಗೆ ಆಟ ಆಡ್ಕೊಂಡಿದ್ದಾಳೆ ಆರಾಮ್ಸೆಗೆ. ಗಾಯ ಥರನೇ ಆಗ್ಬಿಟ್ಟಿದೆ, ಸ್ವಲ್ಪ ಎಲ್ಲ ಸುಟ್ಟೋದಂಗೆ ಆಗ್ಬಿಟ್ಟಿದೆ. ಈ ಬಿಸಿನೀರೆಲ್ಲ ಹಾಕೊಂಡಾಗ ಸುಟ್ಟೋದಾಗ ಚರ್ಮ ಎಲ್ಲ ಎದ್ದು ಬರುತ್ತಲ್ಲ, ಆ ಥರ ಆಗ್ಬಿಟ್ಟಿದೆ. ನನಗೆ ತುಂಬಾ ಹೊಟ್ಟೆ ಉರಿತಿದೆ. ನಾನು ಯಾವತ್ತೂ ಯಶುಗೆ ಈ ಥರ ಆಗಲಿಕ್ಕೆ ಬಿಟ್ಟೇ ಇರಲಿಲ್ಲ, ಅವಾಗವಾಗ ನೋಡಿಕೊಂಡು ಚೇಂಜ್ ಮಾಡ್ಕೊಂಬಿಡ್ತಾ ಇದ್ದೆ. ಇದೇ ಫಸ್ಟ್ ಟೈಮ್ ಈ ಥರ ಆಗಿರೋದು ಯಶುಗೆ.
ನೀನ್ ಮಾಡು, ಆಕ್ಟಿಂಗ್ ಮಾಡ್ತೀನಿ ನಂತರ ನೀನುವೇ. ಇಲ್ಲಿ ಯಶಿಮಾ, ಹಾಯ್, ಗುಡ್ ಮಾರ್ನಿಂಗ್. ಇವತ್ತು ಬೆಳಿಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಯಶು ಜೊತೆ. ನೋಡ್ತಾ ಇರ್ಬೋದು ಯಶು ಎಷ್ಟು ಚೆನ್ನಾಗಿ ಬುಂಡೆ ಆಗಿದ್ದಾಳೆ ಅಂತ ಅಂದ್ಬಿಟ್ಟು. ಇನ್ನು ನಾನು ಕೂಡ ಕಾಫಿ ಮಾಡ್ಕೊಂಡು ಕುಡಿದು, ಅಮ್ಮ ಟಿಫನ್ಗೆ ಅಕ್ಕಿ ರೊಟ್ಟಿ ಮಾಡ್ಬಿಟ್ಟು ಹೋಗಿದ್ದಾರೆ, ತಿನ್ಬೇಕು. ಇವತ್ತು ಶನಿವಾರ ಇರೋದ್ರಿಂದ ಗಗನ್ಗೆ ಹಾಫ್ ಡೇ, ಹಂಗಾಗಿ ಇವತ್ತು ನಾವೇ ಹೋಗೋಣ ಕರ್ಕೊಂಬರಕ್ಕೆ ಅಂತ ಹೇಳಿ ಅನ್ಕೊಂಡಿದೀವಿ ಯಶು ನಾನು. ಯಶು ಸ್ನಾನ ಎಲ್ಲ ಮಾಡ್ಕೊಂಡು ರೆಡಿಯಾಗಿದ್ದಾಳೆ. ನಾನು ಕೂಡ ತಲೆ ಎಲ್ಲ ಬಾಚ್ಕೊಂಡು ಹೊರಡ್ಬೇಕು ಇವಾಗ. ಇನ್ನು ಶಿವನು ಕೂಡ ಡ್ಯೂಟಿಗೆ ಹೋಗಿದ್ದಾರೆ, ಅಮ್ಮನೂ ಕೆಲ್ಸಕ್ಕೆ ಹೋದ್ರು. ಹಂಗಾಗಿ ಗಗನ ಕರ್ಕೊಂಬರಕ್ಕೆ ಹೋಗೋಣ ಅನ್ಕೊಂಡಿದ್ದೀನಿ. 1 ಗಂಟೆಗೆ ಬಿಡ್ತಾರೆ ಸ್ಕೂಲು, ಹಂಗಾಗಿ 1:30ಗೆ ಹೋಗ್ತೀವಿ ಕರ್ಕೊಂಬರಕ್ಕೆ. ಇನ್ನ ಟೈಮ್ ಬಂದು ಆಲೆ 12 ಗಂಟೆ ಆಗೋಗಿದೆ. ಅಮ್ಮ ರೊಟ್ಟಿ ಮತ್ತೆ ಪಲ್ಯ ಮಾಡೋಗಿದ್ರು. ಇವಾಗ ತಿಂತಾಳೆ, ಎಷ್ಟು ಗಲಾಟೆ ಮಾಡ್ತಾಳೆ ಅಂತ ತಿನ್ಲಿಕ್ಕೆ ಬಿಡೋದಿಲ್ಲ ನನ್ಗೆ ಏನು ಅಷ್ಟೇ. ಎಲ್ಲ ಬಿಡಪ್ಪ, ಬಟ್ಟೆ ಬಿಡು. ಇನ್ನ ಗಗನ್ಗೆ ನೈಟ್ ಪ್ಯಾಂಟ್ ಎಲ್ಲ ಖಾಲಿ ಆಗ್ಬಿಟ್ಟಿದೆ, ಹಂಗಾಗಿ ಟೆಕ್ಸ್ ಮಾಡ್ಕೊ ಹೋಗ್ಬೇಕು. ಅಲ್ಲಿ ಸ್ವಲ್ಪ ಕಡಿಮೆ ಇದೆ ಅಂತ ಹೇಳಿದ್ರು, ಆಫರ್ ಎಲ್ಲ ಇದೆ ಅಂತ ಹೇಳ್ತಿದ್ರು ಶಿವು. ಹಂಗಾಗಿ ಟೆಕ್ಸ್ ಮಾಡ್ಕೋಗೋಣ ಅಂತ ಹೇಳಿ ಅನ್ಕೊಂಡಿದೀನಿ. ಹಾ ಮಾಡು, ಮತ್ತೆ ಹಾ ಮಾಡು. ಬೇಡ, ಸ್ವಲ್ಪ ತಿನ್ನು, ಸ್ವಲ್ಪ ತಿನ್ನು, ಸ್ವಲ್ಪ ಕೆಂಬತ್ತು. ಇನ್ನು ಅಮ್ಮ ಬೆಳಗ್ಗೆನೆ ಟಿಫನ್ ಮಾಡ್ಬಿಟ್ಟು ಕೆಲ್ಸಕ್ಕೆ ಹೊಟ್ಟೋಗಿದ್ದಾರೆ. ಶಿವನು ಇಲ್ಲ, ಶಿವು ಬರ್ಲಿ ಅಂತ ಹೇಳಿ ವೆಯ್ಟ್ ಮಾಡ್ತಾ ಇದ್ದೀನಿ. ಇವಳನ್ನ ಕರ್ಕೊಂಡು ಆಟೋದಲ್ಲಿ ಬಸ್ಸಲ್ಲಿ ಎಲ್ಲ ಹೋಗಕ್ ಆಗಲ್ಲ, ತುಂಬಾನೇ ಹಠ ಮಾಡ್ತಾಳೆ ಅಂತ ಹೇಳ್ಬಿಟ್ಟು.
ಇನ್ನು ಮನೆಗೆ ದಿನಸಿ ಐಟಮ್ ಕೂಡ ಖಾಲಿ ಆಗ್ಬಿಟ್ಟಿದೆ, ಅದನ್ನು ತರಬೇಕು. ಖಾರದ ಪುಡಿನೂ ಸಹಿತ ಖಾಲಿ ಆಗೋಗಿದೆ, ನೋಡ್ಕೊಂಡೆ ಎಲ್ಲ. ಖಾರದ ಪುಡಿ ಬೇರೆ ಐಟಮ್ಸ್ ಎಲ್ಲ ತಗೊಂಬಂದು ಒಣಗಾಕ್ಬೇಕು. ಇವತ್ತು ಸ್ವಲ್ಪ ಬಿಸಿಲು ಇದೆ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕೆಲಸ ಮುಗಿಸ್ಕೊಳ್ಳೋಣ ಇವತ್ತು ಅಂತೇಳಿ ಅನ್ಕೊಂಡಿದೀನಿ. ಇನ್ನ ನೋಡಿ ನನ್ಗೆ ಎಷ್ಟು ತೀಟೆ ಮಾಡ್ತಾಳೆ ಅಂತ, ತಿಂಡಿನೂ ತಿನ್ನಕ್ ಬಿಡಲ್ಲ. ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಓಡಾಡ್ತಾಳೆ. ಬರೀ ಹಿಂಗೇನೆ, ಬರೀ ತೀಟೆ. ಹಾಯ್ ಎಲ್ಲರಿಗೂ, ನಿಮ್ಮ ಹತ್ರ ಒಂದು ವಿಷಯನ ಶೇರ್ ಮಾಡೋಣ ಅಂತ ಹೇಳಿ ಅನ್ಕೊಂಡಿದೀನಿ. ದಯವಿಟ್ಟು ನಿಮ್ಗೆ ಏನಾದ್ರು ಗೊತ್ತಿದ್ರೆ ತಿಳಿಸ್ಕೊಡಿ. ಯಶುಗೆ ನಾವು ಇಷ್ಟು ದಿವಸ ಲಿಟ್ಲು ಏಂಜಲ್ಲು ಪ್ಯಾಂಪರ್ಸು ಹಾಕ್ತಾ ಇದ್ವಿ. ಇವಾಗ ಶಿವು ಬೇರೆ ತಗೊಂಡ್ ಬಂದ್ಬಿಟ್ಟಿದ್ರು, ಹಂಗಾಗಿ ಅವಳಿಗೆ ರ್ಯಾಷಸ್ ಕೂಡ ಆಗ್ಬಿಟ್ಟಿದೆ, ತುಂಬಾನೇ ಜಾಸ್ತಿ ಆಗ್ಬಿಟ್ಟಿದೆ. ಅದಕ್ಕೆ ಏನಾದ್ರು ಹೋಮ್ ರೆಮಿಡೀಸ್ ಏನಾದ್ರು ಇದ್ರೆ ಹೇಳಿ. ನಾನು ಡಾಕ್ಟರ್ ಹತ್ರ ಏನು ತೋರ್ಸೋದು ಬೇಡ ಅನ್ಕೊಂಡಿದ್ದೀನಿ, ಇನ್ನು ಚಿಕ್ಕ ಮಗು, ಸ್ಕಿನ್ ಬೇರೆ ಎಳೆಯೋದಲ್ವಾ, ಹಂಗಾಗಿ ಅದು ಆಯಿಲ್ಮೆಂಟು ಏನು ಹಾಕೋದು ಬೇಡ ಅಂತ ಅನ್ಕೊಂಡಿದ್ದೀನಿ. ಮನೇಲೇ ಏನಾದರೂ ರೆಮಿಡೀಸ್ ಮಾಡ್ಕೊಳ್ಳೋದಿದ್ರೆ ದಯವಿಟ್ಟು ತಿಳಿಸಿ ಅಂತ ಹೇಳಿ ಈ ವಿಡಿಯೋದಲ್ಲಿ ಕೇಳ್ಕೊತಾ ಇದ್ದೀನಿ. ನನಗೆ ಅಷ್ಟಾಗಿ ಗೊತ್ತಿಲ್ಲ ಅದ್ರ ಬಗ್ಗೆ, ಹಂಗಾಗಿ ನಿಮ್ಗೆ ಏನಾದರೂ ಗೊತ್ತಿದ್ರೆ ದಯವಿಟ್ಟು ತಿಳಿಸಿ, ನನಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಯಶುನು ನಾನು ರೆಡಿಯಾಗಿದ್ದೀವಿ, ಗಗನ್ ಕರ್ಕೊಬರೋಣ ಅಂತೇಳಿ ಹೋಗ್ತಾ ಇದ್ದೀವಿ ಇವಾಗ. ಬೈಕಲ್ಲೆಲ್ಲ ವಿಡಿಯೋ ಮಾಡೋಕ್ಕಾಗಲ್ಲ, ಅವಳು ಇಟ್ಕೊಂಡು ತುಂಬ ಭಯ ಆಗುತ್ತೆ ನನಗೆ, ಹಂಗಾಗಿ ಇವಾಗಲೇ ವಿಡಿಯೋ ಮಾಡ್ತಾ ಇದ್ದೀನಿ. ಇವಾಗ ಹೊರಡ್ತಾ ಇದ್ದೀವಿ. ಟೈಮ್ ಬೇರೆ ಆಗೋಯ್ತು, ಇನ್ನೊಂದು ಸ್ವಲ್ಪ ಬೇಗನೆ ಹೋಗ್ಬೇಕಿತ್ತು, ಇಲ್ಲೇ 1:30 ಆಗೋಯ್ತು. ಹಂಗಾಗಿ ಹೋಗ್ಬಿಟ್ಟು ಕರ್ಕೊಂಡು ಬರ್ತಾ ವಿಡಿಯೋ ಮಾಡ್ತೀನಿ. ಹಾಯ್ ಹಾಯ್, ಅಣ್ಣನ ಕರ್ಕೊಬರಕ್ಕೆ ಹೋಗ್ತಾ ಇದೀವಿ ನಾವು. ಅಣ್ಣನ್ನ ಕರ್ಕೊಂಡು ಬರೋಕೆ ಹೋಯ್ತಾ ಇದೀವಿ. ನಮ್ಮ ಮಗ ಬೀಳ್ಸಿ ಆಕ್ಸಿಡೆಂಟ್ ಮಾಡ್ದಾಗ್ಲೇ ನಿಮ್ ತಗ ತಗೊಂಡಿರೋದು. ನೀವ್ ಯಾಕೆ ಕೊಟ್ಟಿದ್ರಿ? ಅದೇನೋ ಲೂಸ್ ಆಗ್ತಾನೆ ಐತಣ್ಣ ಅದು. ಗಾಡಿಗೆ ಮಿರರ್ ಹಾಕ್ಸ್ಕೊಳ್ಳೋಣ ಅಂತ ಬಂದೆ. ಓ ಇಲ್ಲ, ಅದು ಗಗನು ಆಕ್ಸಿಡೆಂಟ್ ಮಾಡಿದ್ನಲ್ಲ ಅವಾಗ ಲೂಸ್ ಆಗಿತ್ತು, ಅದು ಇವತ್ತು ಹಾಕ್ಸ್ಕೊಳ್ಳೋಣ ಅಂತ. ಓ ಬಿಚ್ಚಿಟ್ಬಿಟ್ಟಿದ್ವಿ, ಹಂಗಾಗಿ ಅದು ಇವಾಗ ನಂಗೆ ಅದು ಹಾಕೊಂಡ್ರೆ ಗಾಡಿ ಓಡ್ಸಕ್ಕಾಗೋದು, ಇಲ್ಲ ಅಂತಂದ್ರೆ ಭಯ ಆಯ್ತದೆ ನನ್ಗೆ. ಗಾಡಿಗಳು ಗೊತ್ತಾಗೋದಿಲ್ಲ ಬರೋದು ಹಿಂದೆ ಮುಂದೆ ಎಲ್ಲ ಅಂತ ಅಂದ್ಬಿಟ್ಟು ನಾನು ಮಿರರ್ ಬಿಚ್ಚಿಡಲ್ಲ ಅಷ್ಟು ಸುಲಭವಾಗಿ, ಮಿರರ್ ಹಾಕೊಂಡೆ ಗಾಡಿ ಓಡ್ಸೋದು. ಇವಾಗ ಹಾಕ್ಸ್ಕೊತಾ ಇದ್ದೀನಿ. ಗಾಡಿ ವಾಶ್ ಮಾಡೋದಿಲ್ಲ ಮಾಡಲ್ವಾ ನೀವು? ಅದೇ ಡೀಸೆಲ್ ವಾಶ್ ಮಾಡ್ಸೊಂತೀರು ನಮ್ಮ ಮನೆಯವರು. ಮಾಡ್ಕೊಡ್ತೀರಾ? ಅಂದ್ರೆ ಇಲ್ಲೇ ಬಿಟ್ಟು ಹೋಗ್ಬೇಕಾ ಗಾಡಿನ, ಇಲ್ಲ ಒಂದ್ 10 ನಿಮಿಷ? ಹಾ.
ಹಿಂದೆಗಡೆ ಅದೇ ಡಬಲ್ ಕುತ್ಕೊಂಡಾಗ ಒಂಥರ ಕರಕರ ಅಂತ ಸೌಂಡ್ ಬರ್ತದೆ. ಸ್ಕೂಲಿಂದ ಅವನ್ನೂ ಗಾಡಿನೂ ಇಲ್ಲೇ ಬಿಟ್ಬಿಟ್ಟು ಹೋಯ್ತೀನಿ, ಒಂಚೂರು ರೆಡಿ ಮಾಡ್ಕೊಡಿ, ಅಮೌಂಟ್ ಕೊಟ್ಟು ಕಳಿಸ್ತೀನಿ. ಈಗಾಗಲೇ 1:30 ಆಗೋಯ್ತು ಸ್ಕೂಲು.
ಇದೆಲ್ಲ ಬಿದ್ದು ಬೆಂಡಾಗ್ಬಿಟ್ಟಿದೆ, ಅದಕ್ಕೆ ಹೆಂಗೆ?
ಅವತ್ತು ಟೈಟಾಗಿ ಹಾಕೊಟ್ಟಿದ್ರಿ ನೀವೇ, ತಿರ್ಗಾ ಯಾರೋ ಬಿಡಿಸ್ಬಿಟ್ಟವ್ರೆ ಮನೆ ಹತ್ರ.
ಹಂಗೆ ಮತ್ತೆ ಅದಕ್ಕೆ ಲೂಸ್ ಆಗಿದೆ.
ಇಲ್ಲ, ನೀವು ರೆಡಿ ಮಾಡಿದಾಗ ನಾನು ವಿಡಿಯೋ ಮಾಡಿದ್ದೆ, ಅದ್ರಲ್ಲಿ ನೋಡಿದೆ ನಾನು, ಚೆನ್ನಾಗಿ ನೀಟಾಗಿ ಕೂತಿತ್ತು, ಫುಲ್ ಟೈಟ್ ಆಗಿತ್ತು. ಮನೆ ಹತ್ರ ಹುಡುಗರುಗಳು ಜಾಸ್ತಿ ಅಂಕಲ್, ಬೀಳಿಸ್ಬಿಡ್ತಾರೆ, ಅದೇ ಒಂದ್ ಪ್ರಾಬ್ಲಮ್. ಇನ್ನ ಗಗನ್ ಹತ್ರ ಕಂಡು ನನ್ನ ತಂಗಿ ಮನೆಗೆ ಬಂದಿದ್ದೀನಿ. ಒಂದು ಹಲಸಿನ ಇಳಿಯುತ್ತೆ ಕೊಟ್ಬಿಟ್ಟಾಗ ಅಂದ್ಬಿಟ್ಟು ಇವಾಗ ಹೋಯ್ತಾ ಇದೀವಿ ಅವ್ರ ಮನೆಗೆ. ಇದೇ ಮನೆ ನೋಡ್ಲಾ?
ಯಾರದ್ದು ಯಾರದ್ದು?
ಯಾರು ತೋನಿ ಕಣೆ. ಅಣ್ಣ ಕೆಲ್ಸಕ್ಕೆ ಹೋಗಿಲ್ಲ?
ಬಂದ್ರು.
ಇಳಿದ್ಬಿಟ್ಟು ಆ ಕಲ್ಲ ಇತ್ತಾಗಿಲ್ಲ, ಖಾಲಿ ಸೆಟ್ ಒಳಗೆ.
ಕ್ರಿಕೆಟ್ ಆಡಕ್ ಹಾಕಂತವೆ. ಎಲ್ಲ ಅಣ್ಣ ಬಂದ ಕಣ, ಕುತ್ಕ ಅಲ್ಲವನೇ ಕಾಣಿಸ ಮಗಿಗೆ. ಓ, ಟಿಕ್ ಟಾಕ್ ಮಾಡಲ್ಲ ನೀನು? ಅಪ್ಪ, ಟಿಕ್ ಟಾಕ್ ಮಾಡಮ್ಮ, ಸ್ಮೈಲ್ ಮಾಡ, ಸ್ಮೈಲ್.
ನಾ ಶಿವುಗೆ ಹೇಳ್ದೆ, ಯಶುಗೆ ಈ ಥರ ರ್ಯಾಸಸ್ ಆಗ್ಬಿಟ್ಟಿದೆ ಬಸ್ಸಲ್ಲಿ ಹೋದ್ನಲ್ಲ ಹಂಗಾಗಿ ಅಂತ ಹೇಳ್ಬಿಟ್ಟು. ಶಿವು ಬೈತಾ ಇದ್ರು, AC ಆಗಲ್ಲ, ಕಾರ್ ಆಗಲ್ಲ ಅಂತೇಳಿ ಹೇಳ್ತಾ ಇರ್ತೀರಾ, ಒಂದ್ ದಿವಸ ಬಸ್ಸಲ್ಲಿ ಹೋಗಿ ಬಂದಿರೋದಕ್ಕೆ ಈ ಥರ ಮಾಡ್ಕೊಂಬಂದಿದ್ಯಾ ಅಂತ ಹೇಳಿ. ನಾನು ಎದುರಾಕೊಂಡು ಹೋದ್ರೆ ಹಿಂಗೆ ಆಗೋದು ಅಂತ ಹೇಳಿ ಶಿವನು ಕೂಡ ರೇಗಿಸ್ತಾ ಇದ್ರು. ಶಿವು ಎದುರಾಕೊಂಡು ಬಸ್ಸಲ್ಲಿ ಹೋಗೋಕ್ಕಾಗಲ್ಲ ಅಂತೇಳಿ ಬೆಡ್ಸ್ ಕಟ್ಟಿದ್ರು. ನಾನು ಹೋಗಿದ್ದು ಬಂದೇ ಬರ್ತೀನಿ ಅಂತೇಳಿ ಹೋಗಿದ್ದೆ ಊರಿಗೆ. ಹಂಗಾಗಿ ಯಶುಗೆ ಈ ಥರ ಆಗಿದೆ ಅಂತೇಳಿ ಶಿವು ಹೇಳ್ತಾ ಇದ್ರು. ಹೀರೋ ಹೀರೋ ಇನ್ನ ಡ್ಯೂಟಿಯಿಂದ ಶಿವನು ಕೂಡ ಬಂದ್ರು. ಇವಾಗ ಎಲ್ರು ಊಟ ಎಲ್ಲ ಮುಗಿಸ್ಕೊಂಡು ಹೊರಡ್ತಾ ಇದೀವಿ. ಮನೆಗೆ ಸ್ವಲ್ಪ ದಿನಸಿ ಐಟಮ್ ಖಾಲಿಯಾಗಿದೆ, ದಿನಸಿ ಐಟಮ್ ಮತ್ತೆ ಗಗನ್ಗೆ ನೈಟ್ ಪ್ಯಾಂಟ್ ಎರಡು ತಗೊಂಬರೋಣ ಅಂತ ಹೇಳ್ಬಿಟ್ಟು. ಅಪ್ಪುಚಿನ ಸರಿ ಕುತ್ಕೋ. ಇನ್ನ ಯಶುಗೆ ಟೋಪಿ ಕೂಡ ಹಾಕ್ಸ್ಕೊಂಡ್ಬಿಟ್ಟಿದ್ದಾಳೆ ಇವತ್ತು. ನಾರ್ಮಲ್ ಆಗಿರೋ ಟೋಪಿ ಹಾಕಿದ್ರೆ ಅದನ್ನ ತೆಗ್ದು ಬಿಸಾಕ್ಬಿಡ್ತಾಳೆ, ಅದಕ್ಕೆ ಇವತ್ತು ಮಂಕಿ ಟೋಪಿ ಹಾಕಿದೀನಿ. ಇದಾದ್ರೆ ಅವಳಿಗೆ ಬಿಚ್ಚಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ಅವಳಿಗೆ ಮುಡಿ ಬೇರೆ ಕೊಡ್ಸಿದೀವಲ್ವಾ, ಕೂದ್ಲಿಲ್ಲ, ಹಂಗಾಗಿ ತುಂಬಾ ಚಳಿ ಆಗುತ್ತೆ, ಅದಕ್ಕೆ ಈ ತರ ಟೋಪಿ ಹಾಕಿದೀನಿ. ಇನ್ನ ಸ್ವೆಟರ್ ಹಾಕಿಸ್ಕೊಳ್ಳಿಲ್ಲ, ಹಂಗಾಗಿ ಬರೀ ಟೋಪಿ ಮಾತ್ರ ಹಾಕ್ಸ್ಕೊಂಡಿದ್ದಾಳೆ. ನೀನು ಮಾತಾಡ್ತಿ? ಮಾತಾಡು ಮಾತಾಡು. ಅವ್ವಾ
ನೀನ್ ಮಾತಾಡ್ತಿ? ಮಾತಾಡಪ್ಪ.
ಇನ್ನು ಮನೆಗೆ ಫಸ್ಟು ದಿನಸಿ ಐಟಮ್ ತೊಗೊಂಬಿಡೋಣ, ಆಮೇಲೆ ಖಾರದ ಪುಡಿ ಐಟಮು ತೊಗೊಂಡೋಗ್ಬಿಡೋಣ ಅಂತೇಳಿ ಫಸ್ಟೇ ಬಂದಿದ್ದೀವಿ. ಬಟ್ಟೆ ಆಮೇಲೆ ತೊಗೊಂಡ್ರೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಈ ಮಾಲ್ ಬಂದು ನಾಗರಬಾವಿ ಹತ್ರ ಇದೆ, ರೈತರಿಂದ ನೇರ ಮಾರಾಟ ಅಂತ ಹೇಳ್ಬಿಟ್ಟು. ಐಟಮ್ಸ್ ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನಮ್ಮಪ್ಪ ತೀರೋದಾಗ ನಾವು ತಿಥಿಗೆ ಐಟಮ್ಸ್ ಎಲ್ಲ ಇಲ್ಲಿಂದನೇ ತೊಗೊಂಡೋಗಿದ್ವಿ. ತುಂಬ ಹೋಲ್ಸೇಲ್ ಪ್ರೈಸಾಗೂ ಕೊಡ್ತಾರೆ, ಮತ್ತು ಡಿಸ್ಕೌಂಟು ಇರುತ್ತೆ. ತುಂಬಾ ಚೆನ್ನಾಗಿರುತ್ತೆ ಕೂಡ ಐಟಮ್ಸ್ ಎಲ್ಲನೂ. ಯಾವುದೇ ಥರ ಹಳೆ ಸ್ಟಾಕ್ ಎಲ್ಲ ಕೊಡೋದಿಲ್ಲ. ನಮಗೆ ತುಂಬಾ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು ಇಲ್ಲಿ. ಈ ದೊಡ್ಡ ದೊಡ್ಡದೆಲ್ಲ ಫಂಕ್ಷನ್ ಮಾಡೋರಿಗೆ ತುಂಬಾ ವರ್ತಾಗಿ ದಿನಸಿ ಐಟಮ್ಗಳು ಸಿಗುತ್ತೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಬಂದು ಒಂದ್ಸರಿ ಬೈ ಮಾಡಿ ನೋಡಿ. ದೊಡ್ಡ ದೊಡ್ಡ ಫಂಕ್ಷನ್ ಮಾಡೋರು, ಏನಾದರೂ ಮನೆಯಲ್ಲಿ ಫಂಕ್ಷನ್ ಇರೋರು ಆ ಥರ ಎಲ್ಲ ಬಂದು ತೊಗೋಬೋದು, ಆರಾಮ್ಸೆ ತೊಗೋಬೋದು ಅಂತ ಹೇಳ್ತೀನಿ. ನಾವು ಅಂದ್ಕೊಂಡಿರೋ ಪ್ರೈಸ್ಗಿಂತ ಇನ್ನೂ ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ. ನಾವು ಯಾವಾಗಲೂ ದೊಡ್ಡ ದೊಡ್ಡ ಫಂಕ್ಷನ್ನು ಮತ್ತು ಈ ಥರ ಮನೆಗೇನಾದರೂ ಜಾಸ್ತಿ ದಿನಸಿ ಐಟಮ್ಸು ಆ ಥರ ಬೇಕು ಅಂತಂದರೆ ಇಲ್ಲಿಗೆ ಬರ್ತೀವಿ. ಇಲ್ಲ ಅಂತಂದರೆ ನಮ್ಮ ಮನೆ ಹತ್ರನೇ ಚಿಕ್ಕದೊಂದು ಮಾಲ್ ಇದೆ, ಅಲ್ಲೂ ಕೂಡ ತೊಗೊತೀವಿ.
178 ರೂಪಾಯಿ ಧನಿಯಾ, 264 ರೂಪಾಯಿ ಗುಂಟೂರು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ 280 ರೂಪಾಯಿ. ಇದು ಮಣ್ಕಟ್ಟು ಮೆಣಸು ಅಂದರೆ ಅದೊಂಥರ ಖಾರದ ಮೆಣಸಿನ್ಕಾಯಿ ಅನ್ಸುತ್ತೆ, 215. ಇದ್ರ ಬೇಕು ಮಣ್ಕಟ್ಟು ಮೆಣಸು.
ಅದು ಖಾರ.
ಇದು ಖಾರ.
ಇನ್ನು ನೋಡ್ತಾ ಇರ್ಬೋದು, ದಿನಸಿ ಐಟಮ್ಗಿಂತ ಖಾರದ ಪುಡಿ ಐಟಮ್ಸೇನೇ ರೈಟು ತುಂಬಾ ಹಾಕಿದ್ದಾರೆ ಅಂತ ಹೇಳ್ಬೋದು. ಮೆಣಸಿನ್ಕಾಯಿಗಳ ರೇಟ್ ಅಂತೂ ನೋಡಲಿಕ್ಕೆ ಆಗ್ತಾಯಿಲ್ಲ. ಅಂಗಡಿಗಳಲ್ಲಿ ತುಂಬಾ ರೇಟ್ ಇದೆ. ಮತ್ತು ಅಂಗಡಿಗಳಲ್ಲಿ ತುಂಬ ಹಳೆ ಸ್ಟಾಕ್ ಎಲ್ಲ ಇತ್ತು. ಮತ್ತು ಅಲ್ಲಿ ನೀರೆಲ್ಲ ಹಾಕ್ಬಿಟ್ಟು ಇಟ್ಟಿರ್ತಾರೆ. ಈ ಮಾಲ್ಗಳಲ್ಲಾದರೆ ಆ ಥರ ಇಟ್ಟಿರಲ್ಲ. ಇದು ಹಳ್ಳಿಯಿಂದ ನೇರವಾಗಿ ಮಾರಾಟ ಆಗೋದು. ಹಂಗಾಗಿ ಇಲ್ಲಿ ಐಟಮ್ಸ್ ಕೂಡ ತುಂಬಾ ಚೆನ್ನಾಗಿರುತ್ತೆ. 10 ರೂಪಾಯಿ ರೈಟು ಜಾಸ್ತಿ ಕೊಟ್ರು ಐಟಮ್ಸು ಕೂಡ ಅದೇ ಥರ ಇರುತ್ತೆ ಅಂತಲೇ ಹೇಳ್ಬೋದು. ಹಂಗಾಗಿ ನಾವು ಇಲ್ಲೇ ತೊಗೊಂಬಿಡೋಣ ಅಂತೇಳಿ ತೊಗೋತಾ ಇದ್ದೀವಿ. ನಮಗೇನೋ ವರ್ತಾಗಿ ಸಿಕ್ತು ಅಂತಲೇ ಹೇಳ್ಬೋದು. ಇನ್ನು ಒಂದೊಂದು ಕಡೆ ಹೋದರೆ ಅರ್ಧ ಕೆಜಿ, 1 ಕೆಜಿ ಆ ಥರನೇ ಪಾಕೆಟ್ ಮಾಡಿ ಇಟ್ಬಿಟ್ಟಿರ್ತಾರೆ. ಇಲ್ಲ, ಆ ಥರ ಏನೂ ಇಲ್ಲ. 100 ಗ್ರಾಮಿಂದ 50 ಗ್ರಾಮಿಂದ ಹಿಡಿದು ಎಲ್ಲ ಥರ ಸಿಗುತ್ತೆ ಅಂತಲೇ ಹೇಳ್ಬೋದು. ನಾವು ತುಂಬಾ ಜಾಸ್ತಿ ಇದೆ ರೈಟ್ ಕೊಟ್ಟು ತೊಗೋಬೇಕು ಅಂತ ಆ ಥರ ಏನಿಲ್ಲ. ನಮಗೆ ಯಾವ್ಯಾವ ಥರ ಬೇಕೋ ಆ ಥರನೂ ಪ್ಯಾಕಿಂಗ್ ಮಾಡಿ ಇಟ್ಟಿದ್ದಾರೆ. 50 ಗ್ರಾಮಿಂದ ಹಿಡಿದು 1 ಕೆಜಿವರೆಗೂ ಇಟ್ಟಿದ್ದಾರೆ. ನಮಗೆ ಯಾವ ಐಟಮ್ಗೆ ಎಷ್ಟು ಬೇಕೋ ಅಷ್ಟು ಕೂಡ ತೊಗೋಬೋದು ಇಲ್ಲಿ. ಹಂಗಾಗಿ ನಂಗೆ ಇಲ್ಲಿ ತುಂಬಾ ಇಷ್ಟ ಆಗುತ್ತೆ. ಒಂದು ತಿಂಗ್ಳುವರೆಗೂ ದಿನಸಿ ಐಟಮ್ ಇಟ್ಟರು ಯಾವುದೇ ಥರ ಹುಳ ಆಗೋದಿಲ್ಲ. ಕಾಳುಗಳು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ.
ಕಡಲೆಬೇಳೆ.
ಕಡಲೆಬೇಳೆ ತಾಂಡೆ ನೋಡಿ.
ಬಿಡಿ ಹಂಗೆ. ಆಯ್ ಆಯ್ ನಮ್ ಇಲ್ಲ ಇಲ್ಲ.
ಅವ್ರದ್ದು ಯಾಕೆ ತಾಂಡೆ ಇದು?
ನಾನು.
ಇನ್ನು ಧನ್ಯ ಸಾಮಾನು ಮಾಡ್ಸೋಕ್ಕೆ ಕಡಲೆಕಾಳು ಮರ್ತೋಗಿತ್ತು ಅಂತೇಳಿ ಗಗನ್ಗೆ ಕಡಲೆಕಾಳು ತೊಗೊಂಬರಕ್ಕೆ ಕಳಿಸಿದೆ. ಅವರು ಯಾರೋ ಒಬ್ಬರು ನಮ್ಮ ಥರನೇ ಸೇಮ್ ಶಾಪಿಂಗ್ ಮಾಡಿದರು. ಹಂಗಾಗಿ ಗಗನು ಅದು ನಮ್ಮದು ಟ್ರಾಲಿ ಅಂತ ಹೇಳ್ಬಿಟ್ಟು ಅದನ್ನು ತೊಗೊಂಬರ್ತಾ ಇದ್ದ. ಹಂಗಾಗಿ ಶಿವು ಅದು ನಮ್ದಲ್ಲ, ಇಲ್ಲಿದೆ ಬಾ ಅಂತೇಳಿ ಕರಿತವ್ರೆ. ನನ್ನ ಮಗ ಇದೇ ಥರನೇ ಎಲ್ಲೋದ್ರೂ ಒಂದು ಯಾವ್ದಾದ್ರು ಎಡವಟ್ಟು ಕೆಲಸ ಮಾಡೇ ಮಾಡ್ತಾನೆ. ಅವರು ನಮ್ಮದು ನಮ್ಮದು ಅಂತೇಳಿ ಹಿಂದೆಗಡೆನೇ ಓಡ್ಬತ್ತವ್ರೆ. ಇವ್ನು ತೊಗೊಂಬರ್ತಾನೆ ಅವನೇ ಅವ್ನ ಪಾಡ್ಗೆ ಅವನು. ಇನ್ನು ಅವರು ನಾವು ಇಬ್ಬರು ಕೂಡ ಒಂದೇ ಥರ ಲಿಕ್ವಿಡ್ ತೊಗೊಂಬಿಟ್ಟಿದ್ವಿ ಬಟ್ಟೆ ವಾಶ್ ಮಾಡೋದು. ಹಂಗಾಗಿ ಅವನು ಕನ್ಫ್ಯೂಸ್ ಆಗಿಬಿಟ್ಟಿದ್ದಾನೆ ಅಷ್ಟೇ. ಬೇಜಾರು ಮಾಡ್ಕೋಬೇಡಿ ಅಂತ ಹೇಳ್ಬಿಟ್ಟು ಬಂದ್ವಿ. ಬರೀ ಟ್ರಾಲಿ ತೊಳ್ಕೊಂಬಂದಿದ್ದ ಅಷ್ಟೇ, ಇಲ್ಲ ಬಿಲ್ಲೇನು ಆಗಿರ್ಲಿಲ್ಲ. ಬಿಲ್ಲೇನಾರು ಆಗಿದ್ದರೆ ಅವರು ನಮಗೆ ಹೇಳ್ಬೋದಿತ್ತು. ಸುಮ್ಮನೆ ಅವನು ನಮ್ಮದು ಅಂತ ಹೇಳಿ ತೊಳ್ಕೊಂಬಂದ್ಬಿಟ್ಟಿದ್ದ ಅಷ್ಟೇ. ಇನ್ನು ನಮ್ಮದು ಕೂಡ ದಿನಸಿ ಐಟಮ್ಮು ಮತ್ತು ಖಾರದ ಪುಡಿಗೆ ಐಟಮ್ಮು ಎರಡೂ ತೊಗೊಂಡು ಬಿಲ್ ಮಾಡಿಸ್ಕೊತಾ ಇದ್ದೀವಿ. ಇನ್ನು ಪಾಕೆಟ್ ಮೇಲೆ ಆಫರ್ ಇರೋದಲ್ದಲೇ ಇಲ್ಲಿ ಬಿಲ್ ಮಾಡುವಾಗ ಇಲ್ಲೂ ಕೂಡ ಒಂದೊಂದು ಐಟಮ್ಸ್ಗೆ 1 ರೂಪಾಯಿ, 2 ರೂಪಾಯಿ ಆ ಥರ ಡಿಸ್ಕೌಂಟ್ ಕೂಡ ಹೋಗ್ತಾ ಇದೆ. ಆಫರು ತುಂಬಾ ಇದೆ ಇಲ್ಲಿ ಅಂತ ಹೇಳ್ಬೋದು. ಬೈ ಮಾಡೋರು ಆದಷ್ಟು ಬೇಗ ಬಂದು ಬೈ ಮಾಡಿ ಅಂತ ಹೇಳಿ ಹೇಳ್ತಾ ಇದ್ದೀನಿ. ನಾನೇನು ವೀಡಿಯೋಗೋಸ್ಕರ ಏನು ಸುಳ್ಳು ಹೇಳ್ತಾ ಇಲ್ಲ. ನೀವೊಂದು ಸರಿ ಬಂದು ಟ್ರೈ ಮಾಡಿ ನೋಡಿ, ನಿಮಗೇನೆ ವರ್ತ್ ಅಂತ ಅನಿಸುತ್ತೆ. ಅವಾಗ ಬೇಕಾದ್ರೆ ನನ್ನ ವೀಡಿಯೋಗೆ ಕಮೆಂಟ್ಸ್ ಮಾಡಿ ಹೇಳಿ ಹೌದು ಅಂತ ಹೇಳ್ಬಿಟ್ಟು. ನಮಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಇನ್ನು ನಾವು 5,500 ರೂಪಾಯಿಗೆ ಐಟಮ್ ತೊಗೊಂಡಿದ್ವಿ. ಇಲ್ಲಿ 1485 ರೂಪಾಯಿ ಕೂಡ ನಮಗೆ ಸೇವ್ ಆಯಿತು. ಇದೇ ಥರನೇ ಆಫರು ಕೂಡ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇನ್ನು ನಾವು ಕೂಡ ಎಲ್ಲ ಪ್ಯಾಕ್ ಮಾಡಿಸ್ಕೊಂಡು ಹೊರಗಡೆ ಬರ್ತಾ ಇದ್ದೀವಿ. ಇನ್ನು ಹೊರಗಡೆ ಬಂದ ಮೇಲೂ ಕೂಡ ಅವರೊಂದು ಸರಿ ಬಿಲ್ನ ನೋಡಿ ಚೆಕ್ ಮಾಡಿ ನೀಟಾಗಿ ಏನೇನು ತೊಗೊಂಡಿದ್ದಾರೆ, ಇಲ್ಲ ಯಾವುದಕ್ಕೆ ಬಿಲ್ ಆಗಿದೆ ಅಂತ ಹೇಳ್ಬಿಟ್ಟು ಅವರು ಕೂಡ ಚೆಕ್ ಮಾಡಿ ಒಂದು ಸರಿ ಅವರೇ ಚೀಲಕ್ಕೆಲ್ಲ ತುಂಬಿ, ಮತ್ತು ಬ್ಯಾಗ್ ತಂದಿದ್ರೆ ಬ್ಯಾಗ್ಗೆಲ್ಲ ಹಾಕ್ಕೊಡ್ತಾರೆ, ಇಲ್ಲ ಬಾಕ್ಸು ಕೂಡ ಅವರೇ ಕೊಡ್ತಾರೆ. ಬ್ಯಾಗ್ ತೊಗೊಂಬಂದಿಲ್ಲ ಅಂತ ಹೇಳಿದ್ರೆ ಈ ಥರ ಚೀಲನೂ ಕೂಡ ಹಾಕ್ಕೊಡ್ತಾರೆ. ಬೇರೆ ಕಡೆ ಮಾಲ್ಗಳಲ್ಲಿ ಎಲ್ಲದಕ್ಕೂ ಬ್ಯಾಗು ಸಹಿತ ರೈಟ್ ಮಾಡ್ತಾರೆ, 12 ರೂಪಾಯಿ, 13 ರೂಪಾಯಿ ಅಂತೇಳಿ ಕ್ಯಾರಿ ಬ್ಯಾಗ್ಗೆ. ಇಲ್ಲಿ ಆ ಥರ ಯಾವುದೇ ಥರ ಇಲ್ಲ. ಎಲ್ಲ ಅವರೇ ನೀಟಾಗಿ ನೋಡಿ ಎಲ್ಲನೂ ತುಂಬಿಟ್ಟು ಅವರೇ ಚೀಲ ಎಲ್ಲ ಕಟ್ಟಿ ಕಾರ್ಗೂ ಸಹಿತ ಅವರೇ ಹಾಕ್ಕೊಡ್ತಾರೆ ಅಂತಲೇ ಹೇಳ್ಬೋದು. ಈ ಥರ ಫೆಸಿಲಿಟೀಸು ತುಂಬಾ ಚೆನ್ನಾಗಿದೆ ಇಲ್ಲಿ. ಇನ್ನು ನಾವು ಕೂಡ ಎಲ್ಲ ಚೆಕ್ ಮಾಡಿಸ್ಕೊಂಡು ಹೊರಗಡೆ ತೊಗೊಂಡು ಬರೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಇನ್ನು ಅವರೇ ಐಟಮ್ ಎಲ್ಲ ಚೀಲಕ್ಕೆಲ್ಲ ಹಾಕಿ ತುಂಬಿ ಇಡ್ತಾ ಇದ್ದಾರೆ. ಇನ್ನು ಇಲ್ಲೇ ಟೈಮ್ ಬಂದು ಆಲೇ 6:15 ಆಗೋಯ್ತು. ಮನೆಗೆ ಹೋಗೋದ್ರೊಳಗೆ ಎಷ್ಟೊತ್ತಾಗುತ್ತೆ ಏನೋ ಅಂತ ಗೊತ್ತಿಲ್ಲ. ಗಗನ್ಗೆ ಬಟ್ಟೆ ಬೇರೆ ತೊಗೋಬೇಕಿತ್ತು. ಇನ್ನು ಇಲ್ಲೇ ಟೈಮ್ ಇಷ್ಟಾಗಿದೆ, ಇವತ್ತು ಹೋಗೋದ ಬೇಡವಾ ಅಂತೇಳಿ ಶಿವು ಅನ್ಕೋತಿದ್ದಾರೆ. ನೋಡಬೇಕು, ಟೈಮ್ ಆದರೆ ಹೋಗೋಣ ಅಂತೇಳಿ ಅಂದ್ಕೊಂಡಿದ್ದೀನಿ, ಇಲ್ಲಾಂದರೆ ನಾಳೆ ತಗೊಳ್ಳೋಣ ಅಂತ ಹೇಳ್ಬಿಟ್ಟು. ಮತ್ತು ಪ್ಯಾಕಿಂಗ್ ಮಾಡುವಾಗಲೂ ಅಷ್ಟೇ, ಇವರು ಯಾವ್ಯಾವ ಐಟಮ್ಸು ಯಾವ್ಯಾವ ಥರ ಹಾಕಬೇಕು, ಈ ಆಯಲ್ ಐಟಮು, ಈ ಸೋಪ್ ಐಟಮು ಎಲ್ಲ ಅದೊಂಥರ ಬ್ಯಾಗ್ಗೆ ಹಾಕಿ ಅದನ್ನು ಬಾಕ್ಸ್ ಮಾಡಿಕೊಡ್ತಾರೆ. ಎಲ್ಲ ಒಟ್ಟಿಗೆ ಹಾಕಿ ಎಲ್ಲ ಒಡೆದೋಗೋದು, ಮನೆಗೆ ಬರೋದ್ರೊಳಗೆ ಎಲ್ಲ ಸೋರೋಗ್ಬಿಡೋದು, ಎಣ್ಣೆ ಎಲ್ಲ ಓಪನ್ ಆಗೋದು, ಆ ಥರ ಎಲ್ಲ ಏನಿಲ್ಲ. ನೀಟಾಗೆ ಪ್ಯಾಕ್ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಅಮ್ಮ ಕೂಡ ಫೋನ್ ಮಾಡಿದರು, ನನ್ನ ತಮ್ಮ ಬರ್ತಿದ್ದಾನೆ ಮನೆಗೆ ಬಾ ಅಂತ ಹೇಳ್ಬಿಟ್ಟು. ನಾವು ಕೂಡ ಇನ್ನೇನು ಹೊರಡೋಣ ಅಂತ ಹೇಳಿ ಹೊರಡ್ತಾ ಇದ್ದೀವಿ.
ನಿಮ್ಮ ಅವನೇ ಕಣಪ್ಪ ಸುಣ್ಣ ಹಾಕಿದ್ದು.
ಹಣ್ಣು ಮಾಡಿದ್ದೀನಿ.
ಬಿದ್ದಿರೋಲೆ ಹಾಕಿದ್ಯಾ?
ಓಯ್, ಹಣ್ಣಾಯ್ತಾವ ಚೆನ್ನಾಗೆ ಕಣ.
ಕೊಡಿದೆ ನಮ್ಮ ಅರ್ಧ ಕೊಳ್ತೋಗಲ್ಲ ಕಾಯಿ ಬಲ್ತ್ರೆ. ಅದೆಲ್ಲಿ ಲೇಟ್ ಆಗೈತೆ ಅಷ್ಟಕ್ಕೆ ಮಾತ್ರ ಇದಾಯ್ತವೆ.
ಅದನ್ನ ನಾನು ನಿಂಗೆ ಹೇಳಿದ್ದು, ಕೆಳಗೆ ಬಿದ್ದಿರೋ ಅವು ಹಾಕಿದ್ಯಾ?
ಎಲ್ಲ ನೋಡ್ ಮಾಡಿದ್ದೆ. ತೋರಳಿಗೆ.
ಏನು?
ಇಲ್ಲಿ.
ಬಂದೆ ನೋಡ್ತೀನಿ.
ನಾನ್ ತಿನ್ನೋದಷ್ಟೇ ಬಿಡು, ಇನ್ನು ಇವ್ರಿಗೆ ಯಾಕೆ ಅಂತ ತಿನ್ನಲ್ಲ.
ಸಾಕಾ?
ಇನ್ನು ಊರಿಂದ ಹಲಸಿನ ಹಣ್ಣು ತೊಗೊಂಬಂದಿದ್ವಿ. ಅಮ್ಮಂಗೆ ಯಾರೋ ಹಲಸಿನ ಹಣ್ಣು ತೊಟ್ಟಿಗೆ ಸುಣ್ಣ ಹಾಕಿ ಇಟ್ಬಿಟ್ರೆ ಬೇಗ ಹಣ್ಣಾಗುತ್ತೆ ಅಂತ ಹೇಳಿದ್ರಂತೆ. ಹಂಗಾಗಿ ಅಮ್ಮ ಎಲ್ಲದಕ್ಕೂ ಸುಣ್ಣ ಹಾಕಿ ಇಟ್ಬಿಟ್ಟಿದ್ದಾರೆ. ಎಷ್ಟೋ ಅಷ್ಟು ಹಣ್ಣುಗಳು ಕೊಳತೆ ಹೋಗ್ಬಿಟ್ಟಿದೆ. ಇತ್ತಾಗೆ ನಾವು ತಿಂದಂಗೆಲ್ಲ ಸುಮ್ಮನೆ ವೇಸ್ಟ್ ಆಯಿತು ಅಂತಲೇ ಹೇಳ್ಬೋದು, ಅಷ್ಟೊಂದು ತೊಗೊಂಡು ಬಂದು. ಇನ್ನು ಶಿವು ಕೂಡ ಖಾರದ ಪುಡಿ ಮಾಡ್ಸೋಕ್ಕೆ ನಾಳೆನೇ ಒಣಗಾಕ್ಬಿಡು ಅಂತ ಹೇಳಿ, ಏನೇನು ಬೇಕು ಚೆಕ್ ಮಾಡ್ಕೊಬಾ ಅಂತ ಹೇಳಿ ಕರಿತಿದ್ದಾರೆ. ನಮ್ಮ ಮನೇಲಿ ಒಂದೇ ಒಂಚೂರು ಖಾರದ ಪುಡಿ ಇಲ್ಲ. ಹಂಗಾಗಿ ಏನು ಅಡುಗೆ ಮಾಡಲಿಕ್ಕೆ, ತರಕಾರಿ ಸಾರು ಮಾಡಲಿಕ್ಕೂ ಸಹಿತ ಇಲ್ಲ. ನಮ್ಮ ಮನೇಲಿ ನಾನ್ ವೆಜ್ಜು ಜಾಸ್ತಿ ಮಾಡೋದ್ರಿಂದ ಖಾರದ ಪುಡಿ ಬೇಗನೆ ಖಾಲಿಯಾಗುತ್ತೆ ಅಂತಲೇ ಹೇಳ್ಬೋದು. ಈ ನಡುವೆ ಅಂತೂ ತುಂಬ ಬೇಗ ಖಾಲಿಯಾಗೋಯಿತು. ಇನ್ನು ಶಿವು ಚಿಕನ್ ತೊಗೊಂಡು ಬರ್ತೀನಿ ಅಂತ ಹೇಳಿ ಹೋಗಿದ್ರು ಹೊರ್ಗಡೆ. ಅವರೇನೆ ಅಲ್ಲೇನೆ ಗಗನ್ಗೆ ಸೇಟು ಅಂಗಡಿಯಲ್ಲಿ ತೊಗೊಂಡು ಬಂದಿದ್ರು ಗಗನ್ಗೆ ಬಟ್ಟೆನ. ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಅವ್ರಿಗೆ ಗೊತ್ತಿರೋರು ಸೇಟು ಇದ್ರಂತೆ. ಹಂಗಾಗಿ ಇವಾಗ ಇವ್ನಿಗೆ ಬರೀ ನೈಟ್ ಪ್ಯಾಂಟು ಟೀ ಶರ್ಟ್ಗಲ್ವಾ, ಇದಕ್ಕೆಲ್ಲ ಈಗ ಹೋಗ್ಲಿಕ್ಕೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನೇ ತೊಗೊಂಬರ್ತೀನಿ ಅಂತೇಳಿ ತಂದಿದ್ರು. ಇನ್ನು ಗಗನ್ಗೂ ಕೂಡ ವೇರ್ ಮಾಡಿ ನೋಡ್ತಾ ಇದ್ದೀನಿ ಯಾವ ಥರ ಕಾಣುತ್ತೆ ಅಂತ ಹೇಳ್ಬಿಟ್ಟು. ಟೀ ಶರ್ಟ್ ಏನೋ ಓಕೆ ಅನ್ನಿಸ್ತು, ಪ್ಯಾಂಟು ಸ್ವಲ್ಪ ಚಿಕ್ಕದಾಗಿ ಇದೆ ಅಂತ ಅನ್ನಿಸ್ತಾ ಇತ್ತು. ಶಿವು ಹೇಳ್ತಾ ಇದ್ರು, ಇದು ಎಕ್ಸ್ಪೆಂಡಬಲ್ಲು, ತುಂಬಾ ಚೆನ್ನಾಗಿದೆ, ನಿನಗೆ ಗೊತ್ತಿಲ್ಲ, ಸುಮ್ಮನೆ ಇರು ಅಂತ ಹೇಳ್ಬಿಟ್ಟು. ನಾನು ಅದು ಕಾಲ ಹತ್ರ ಎಲ್ಲ ಒಂಥರ ಚಿಕ್ಕದಾಗೆ ಲೆಗ್ಗಿನ್ಸ್ ಥರ ಅನ್ನಿಸ್ತಾ ಇತ್ತು ನನಗೆ, ಅದಕ್ಕೇ ಇಲ್ಲ ಇವಾಗೆಲ್ಲ ಇದೇ ಥರನೇ ಬರೋದು, ತುಂಬಾ ಚೆನ್ನಾಗಿದೆ, ಸುಮ್ಮನಿರು, ನಿಂಗೆ ಗೊತ್ತಾಗಲ್ಲ ಜೆಂಟ್ಸ್ ಬಟ್ಟೆ ಬಗ್ಗೆ ಅಂತ ಹೇಳಿ ಹೇಳ್ತಾಯಿದ್ರು. ಸರಿ, ಅವನು ಕೂಡ ಮಮ್ಮಿ ಇದೇ ಇರಲಿ ಬಿಡು, ನನಗೆ ಇಷ್ಟ ಆಗುತ್ತೆ, ಚೆನ್ನಾಗಿದೆ ಅಂತ ಹೇಳಿ ಇಟ್ಕೊಂಡಿದ್ದಾನೆ. ಎರಡು ಜೊತೆ ತೊಗೊಂಡು ಬಂದಿದ್ರು ಹೋಗಿ. ಬಟ್ಟೆ ಮಾತ್ರ ಸ್ಮೂತಾಗಿದೆ, ನೋಡಲಿಕ್ಕೆ ತುಂಬಾ ಚೆನ್ನಾಗಿದೆ. ಪ್ಯಾಂಟ್ ಏನೋ ನನಗೆ ಸ್ವಲ್ಪ ಚಿಕ್ಕದು ಅಂತ ಅನ್ನಿಸ್ತು, ಹಂಗಾಗಿ ಗಗನ್ಗೆ ಹಾಕಿ ಚೆಕ್ ಮಾಡಿಸ್ತಾ ಇದ್ದೀನಿ ಅಷ್ಟೇ. ಇನ್ನು ನನಗೂ ಕೂಡ ಡ್ರೆಸ್ ಎಲ್ಲ ತುಂಬಾ ಚಿಕ್ಕದಾಗ್ತಾಯಿತ್ತು. ಈ ನಡುವೆ ಸ್ವಲ್ಪ ದಪ್ಪ ಆಗಿದ್ದೀನಿ, ಹಂಗಾಗಿ ಟೆಕ್ಸ್ ಮಾರ್ಟ್ಗೆ ಒಟ್ಟಿಗೆ ಹೋಗ್ಬಿಡೋಣ, ನಾನು ಕೂಡ ಬಟ್ಟೆ ತೊಗೋಬೇಕು ಅಂತ ಹೇಳಿದೆ ಶಿವುಗೆ. ಹಂಗಾಗಿ ಬರೀ ಗಗನ್ಗೆ ತೊಗೊಂಬಂದಿದ್ರಲ್ಲ, ಅದನ್ನು ಕೂಡ ಇವಾಗ ಚೆಕ್ ಮಾಡ್ತಾಯಿದ್ದೀನಿ. ಎಲ್ಲನೂ ತುಂಬಾ ಚೆನ್ನಾಗಿದೆ. ಹಂಗಾಗಿ ಎಲ್ಲ ಕಲರು ಯಾವ್ಯಾವ ಥರ ಇದೆ, ಯಾವ ಬಟ್ಟೆ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ಕೊತಾ ಇದ್ದೀನಿ. ಇನ್ನು ನಮ್ಮದು ಕೂಡ ಅಡುಗೆ ಎಲ್ಲ ಮುಗೀತು. ಇನ್ನು ನಾವು ಕೂಡ ಊಟ ಮಾಡಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಹೇಳಿ ಬಟ್ಟೆಗಳನ್ನ ನೋಡ್ತಾ ಇದ್ದೆ. ಇದ್ರ ಜೊತೆಲಿ ಎರಡು ಬನಿನ್ನು ಕೂಡ ತೊಗೊಂಡು ಬಂದಿದ್ರು ಶಿವು ಅವನಿಗೆ. ಇನ್ನು ಯಶು ಬರ್ತಡೇ ಕೂಡ ತುಂಬ ಹತ್ರದಲ್ಲೇ ಇದ್ದೆ, ಹಂಗಾಗಿ ಎಲ್ರಿಗೂ ಒಟ್ಟಿಗೆ ಬಟ್ಟೆ ತೊಗೊಂಬಿಡೋಣ ಅಂತೇಳಿ ಅನ್ಕೊತಾ ಇದ್ದೀನಿ. ಒಬ್ಬೊಬ್ರಿಗೆ ಒಂದೊಂದು ದಿನ ಹೋದರೆ ತುಂಬಾ ಟೈಮ್ ವೇಸ್ಟ್ ಆಗುತ್ತೆ. ಎಲ್ಲರೂ ಒಟ್ಟಿಗೆ ಹೋಗ್ಬಿಟ್ರೆ ಎಲ್ಲ ಒಂದೇ ಕಡೆ ಶಾಪಿಂಗ್ ಮಾಡ್ಕೊಂಡು ಬರ್ಬೋದಲ್ಲ ಅಂತ ಹೇಳ್ಬಿಟ್ಟು, ಹಂಗಾಗಿ ಇವಾಗ ಇವನೊಬ್ಬಂಗೆ ತೊಗೊಂಡು ಬಂದಿದ್ದಾರೆ ಶಿವು.
ಇನ್ನು ಬಟ್ಟೆ ಬಟ್ಟೆ ಅಂದ್ಕೊಂಡು ಬರೀ ಎರಡು ಬೀರು ತುಂಬ ಬರೀ ಬಟ್ಟೆನೇ ತುಂಬಿಟ್ಕೊಂಡ್ಬಿಟ್ಟಿದ್ದೀನಿ. ಇನ್ನು ಅಮ್ಮ ಯಾವಾಗಲೂ ಬೈತಾ ಇರ್ತಾರೆ, ನಿಮ್ಮ ಹತ್ರ ಇರೋ ಬಟ್ಟೆಗಳಿಗೆ ಒಂದು ಬಟ್ಟೆ ಅಂಗಡಿನೇ ಇಟ್ಬಿಡ್ಬೋದು ಬೇಕಾರೆ ಅಂತ ಹೇಳ್ಬಿಟ್ಟು. ನಮ್ಮದು ಬಟ್ಟೆ ಅಂಗಡಿ ಇತ್ತಲ್ವ, ಹಂಗಾಗಿ ಕ್ಲೋಸ್ ಆದಾಗಲೂ ಕೂಡ ಸುಮಾರು ಬಟ್ಟೆಗಳನ್ನ ನಾನೇ ಎತ್ತಿಟ್ಕೊಂಡ್ಬಿಟ್ಟಿದ್ದೆ, ಸುಮ್ಮನೆ ವಾಪಸ್ಸು ಕೊಡಲಿಕ್ಕೆ ಹೊಟ್ಟೆ ಉರಿಯುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಹಬ್ಬಗಳು ಕೂಡ ಬ್ಯಾಕ್ ಟು ಬ್ಯಾಕ್ ಟು ಶುರು ಆಗ್ತಾನೆ ಇದೆ. ಇನ್ನು ಹಬ್ಬಗಳಿಗೂ ಬಟ್ಟೆಗಳು ತೊಗೊಳ್ಳೇಬೇಕು. ಹಂಗಾಗಿ ಎಲ್ಲ ಒಟ್ಟಿಗೆ ತೊಗೊಂಬಂದ್ಬಿಡೋಣ ಅಂತೇಳಿ ಶಿವು ಹೇಳ್ತಾ ಇದ್ರು. ನೋಡಬೇಕು ಅವತ್ತೊಂದು ದಿನ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಇವತ್ತೊಂದು ವ್ಲಾಗು ಇಷ್ಟೇ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತೇಳಿ ಕೇಳ್ಕೊತಿದ್ದೀನಿ.